ಹೊಸನಗರದ ಬಸ್ ನಿಲ್ದಾಣಕ್ಕೆ ಶಾಸಕ ಬೇಳೂರು ಗೋಪಾಲಕೃಷ್ಣ ದಿಢೀರಂತ ಭೇಟಿ ನೀಡಿ ಬಸ್ ನಿಲ್ದಾಣದ ಅವ್ಯವಸ್ಥೆ ಕಂಡು ಪಟ್ಟಣದ ಪಂಚಾಯತ್ ಮುಖ್ಯ ಅಧಿಕಾರಿಗಳಿಗೆ ತರಾಟೆಯನ್ನ ತೆಗೆದುಕೊಂಡಿದ್ದಾರೆ. ಇನ್ನು ಬಸ್ ನಿಲ್ದಾಣದ ದುರಸ್ತಿ ಕಾಮಗಾರಿ ಶೀಘ್ರವೇ ಪೂರ್ಣಗೊಳಿಸುವಂತೆ ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನ ಕೂಡ ನೀಡಿದ್ದಾರೆ.
ಅದು ಎತ್ತ ಹಿಂಗೆ ಮಾಡ್ತೀವಿ, ಗಟ್ಟಿ ಇರೋದು ಮಾಡ್ತೀವಿ. ತೆಗೀರಿ ಇದು. ಬೇರೆಯವರು ಬರ್ರಿ, ಇಲ್ಲ ಲೈಟ್ ತೆಗೆದ್ಬಿಡ್ರಿ, ಬೇರೆ ಹಾಕಿರಿ ಇವೆಲ್ಲ. ಇದು ಒಟ್ಟು ತೆಗೀರಿ ಇವೆಲ್ಲ. ಹಾಂ, ಹೊಸದಾಕಿ. ಹಾಂ, ಬಿಡಿ ಎಲ್ಲ. ಎಲ್ಲೆಲ್ಲಿ ಟೈಲ್ಸ್ ಹಾಕ್ಬೇಕು ನೋಡಪ್ಪ. ಅವತ್ತು ಟೈಲ್ಸ್ ಆ ಕಡೆನೂ ಈ ಕಡೆನೂ ಎಲ್ಲ ಟೈಲ್ಸ್ ಚೈನ್ ಮಾಡಿ. ಹಾಂ, ಚೆನ್ನಾಗಾಯ್ತು. ಬರ್ರ ಏನಾ? ಹಾ, ಚೆನ್ನಾಗಿದ್ಯಾ? ಏನ್ ನಿಜ ಹೊಡ್ತಿದ್ದೇನಾ? ಇಲ್ಲ, ನೋಡಿಲ್ಲ. ಮಧ್ಯಾಹ್ನ ಬಿಸಿಲು ತಂಪಾಗ್ಬಿಟ್ಟಿದೆ. ಎಲ್ಲಿ ಎಲ್ಲಿ ಮಾಡ್ತಾರೆ? ಅಲ್ಲ ಅಲ್ಲ, ಅದು ಏನು ಕೇಸ್ ನಡೀತಾ ಇದೆಯಾ? ಏನಾಗಿದೆ?
ಹೌದು, ನಂಗೆ ಗೊತ್ತಿಲ್ಲ. ನಮ್ಮ ಮನೇಲಿ ಅಂತ ಹೇಳಿ ಹರಾಜಿಗೆ ಹಾಕಿದ್ದಾರೆ, ಬ್ಯಾಂಕಿಗೆ ಹಾಕಿದ್ದಾರೆ ಬಂದು.
ನಿನ್ನ ಹಕ್ಕುಪತ್ರ ಇರ್ಲಿಲ್ವಾ?
ನಮ್ಮ ಹತ್ರ ನಮ್ಗೆ ಏನೂ ಗೊತ್ತಿಲ್ಲ, ನಮ್ಮ ಮಾವನ ಹತ್ರ ಏನೂ ಗೊತ್ತಿಲ್ಲ. ಏನು ಮಾಡಲಿ ಈಗ?
ಮತ್ತೆ ಈಗ ಅದು ಕೇಸ್ ಮಾಡೋದಕ್ಕೂ ನೀನು ಹೋದ್ರು ನಡೆಯಲ್ಲ, ಯಾಕೆ ನಿಮ್ಮ ಹತ್ರ ಏನು ದಾಖಲೆ ಇಲ್ಲ.
ಇದು ರೇಷನ್ ಕಾರ್ಡ್ ಅದೆಲ್ಲ.
ಅದಾಗಲ್ಲ. ಅದೆಲ್ಲ ನಿನಗೆ ರೇಷನ್ ಕಾರ್ಡ್ ಅಂದ್ರೆ ನಿನಗೆ ಅಕ್ಕಿ ಕೊಡೋಕ್ಕೆ ಇನ್ನೊಂದಕ್ಕೆ.
ಅಲ್ಲ, 4 ಲಕ್ಷಕ್ಕೆ ಅಲ್ಲ ಅಲ್ಲ, 4 ಲಕ್ಷ ಕೊಡ್ತೀನಿ ಅಂತ ಹೇಳಿ ಅವ್ನು ಏನು ಮಾಡ್ತಾರಲ್ಲ.
ನೀನು ಬರೋಣ ನಮ್ಗೆ, ಅವ್ರ ಹಕ್ಕುಪತ್ರ ಇದೆ, ಅವರು ಏನು ಬೇಕಾದ್ರೂ ಮಾಡ್ತಾರೆ.
ನಮ್ಗೆ ಖರೀದಿಗೆ
ನಿನಗೇನಾದ್ರು ದಾಖಲೆ ಇದ್ರೆ ಹೇಳು, ಅವ್ರನ್ನ ಖಾಲಿ ಮಾಡಿಸ್ತೀನಿ. ಅವ್ರಿಗೆ ಬೇಕಾದ್ರೆ ಇದು ಮಾಡಿಸ್ಕೊಡ್ತೀನಿ. ಪೊಲೀಸಿಗೆ ಹೇಳ್ಬಿಡ್ತೀನಿ, ತಹಸೀಲ್ದಾರ್ ಇಲ್ಲೇ ಇದ್ದಾರೆ ಹೇಳ್ಬೋದು. ಏನೂ ಇಲ್ಲದೆ ನಾವೇನು ಮಾಡಕ್ ಬರಲ್ಲ.
ಹರಾಜಿಗೆ ಇಟ್ಟಿದ್ದಾರೆ. 4 ಲಕ್ಷ ಕೊಡ್ತೀನಿ ಅಂತ ಹೇಳಿ.
ನೀ ತಪ್ಪು ಮಾಡಿ ಅಲ್ಲಮ್ಮ, ನೀ ತಪ್ಪು ಮಾಡ್ಕೊಂಡಿದ್ದೀಯ. ಆವಾಗಲೇ ಅದು ಖರೀದಿ ಮಾಡಿ ಅವ್ರ ಹತ್ರ ಬರ್ಸಿ ಬಿಟ್ಬಿಟ್ರೆ ಇವತ್ತು ಆ ಪ್ರಾಬ್ಲಮ್ ಆಗಲ್ಲ. ನಿಮ್ಗೆ ಏನು ಹಕ್ಕು ಇಲ್ಲದೆ ಏನು ಮಾಡೋಕ್ಕಾಗ್ತೀರಿ? ಏನು ಮಾಡೋಕ್ಕಾಗಲ್ಲ. ಓಕೆ, ಇದಕ್ಕೊಂದು ಇಂಟರ್ಲಾಕ್ ಹಾಕ್ಸಕ್ಕಾಗುತ್ತೆ? ಅದು ಹೈವೇ ರೋಡ್ ಬೇಡ. ಎಷ್ಟು ಮಾಡ್ರಪ್ಪ, ಎಷ್ಟು ಚೆನ್ನಾಗಬೇಕು. ಆ ಇವೆಲ್ಲ ಇದಾವಲ್ಲ, ಇಂಟರ್ಲಾಕ್ ನೀನು ಕೊನೆ ಸರ್ಕಸ್ ಆಗ್ಬಿಡ್ತೀಯ.
ನೀವಾಗಿ ವೆಯ್ಟ್ ಮಾಡ್ತಾನೆ ಇದ್ದೆ, ಬಸ್ ಸ್ಟ್ಯಾಂಡ್ ಎದುರಿಗೆ ಇದ್ದೆ ನಾನು.
ಮತ್ತೆ ಹೇಳಿದ್ದೀನಿ ನೋಡು, ಮತ್ತೆ ಒಂದು ಕ್ಲೀನಾಗಿ ಬರ್ಬೇಕು.
ಈಗ ಒಂಚೂರು MLA ಬಂದರು, ಅವ್ರು ಒಂಚೂರು ಅಲ್ಲಿ ಮಾತಾಡ್ಲಿಕ್ಕೆ ಕಾರ್ಯಕ್ರಮಕ್ಕೆ ಹಂಗಾಗಿ ಬಂದೆ.
ಎಲ್ಲ ನೋಡ್ಕೊಳ್ಳಿ.
ಆಯ್ತು, ಬಂದೆ ತಗೋರಿ.
ಇನ್ನು ಅದೇನು ಮಾಡ್ತಾ ಇದ್ದೀನಿ ನೀನು? ನೀ ಹಿಂಗೆ ಮಾಡಿದ್ರೆ ನೋಡು, ನಿನಗೆ ನೀನು ಇಟ್ಕೊಳ್ಳೋದಿಲ್ಲ ನಾನು. ಮತ್ತೆ ಇವಾಗಲೇ ಹೇಳ್ತಾ ಇದ್ದೀನಿ. ಏನು ಹುಡುಗಾಟ ಆಗ್ತಾ ಇದೆ? ನೀ ಇಷ್ಟೆಲ್ಲ ಗಲೀಜಾಗಬೇಕು, ಏನ್ ಮಾಡ್ತಾ ಇದೀಯ ನೀನು? ಅದೆಲ್ಲ ನನಗೆ ಹೇಳ್ಬೇಡ ನೀನು. ಇಲ್ಲೆಲ್ಲ ಗುಂಡಿ ಬಿದ್ದಿದೆ, ಯಾರು ಮಕ್ಕಳು ಮರಿ ಯಾರು ಬಿದ್ದರೆ ಏನ್ ಮಾಡ್ತೀಯ? ಇಷ್ಟು ಮೇನ್ ಇದೆಲ್ಲ ಈ ತರ ಗಲೀಜ್ ಕಾಣ್ತದೆ. ಜನ ಏನಂತಾರೆ ಹೇಳು ನನಗೆ? MLR ನೋಡ್ಯಾರೋ ಇಲ್ಲೋ ಇದ್ದಲ್ಲ ಅಂತ ಕೇಳ್ತಾರೆ ಅವ್ರು. ಹಂಗ ತರ ಆಡ್ತಾನೆ. ಏನಪ್ಪ ನೀನು ಚೆನ್ನಾಗಿದೇನೋ? ಏನು ಎರಡೆರಡು ಕಾಲು ಏನು ಹಾಕೊಂಡಿದ್ಯಲ್ಲ? ಏನಮ್ಮ ಒಂದು ಕಮ್ಮಿ ಬೇಕಾ ಜಾಸ್ತಿ ಬೇಕಾ? ಮಂಜು ಮಂಜು.